ಹಾಯ್ ಎಲ್ಲರಿಗೂ, ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ನಾನು ಕೀರ್ತಿ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಹೇಳ್ತಾ ಇವತ್ತಿನ ನನ್ನ ರೂಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತು ನಾಲ್ಕನೇ ಸೋಮವಾರ. ಇವತ್ತು ಬೇಗನೆ ಎದ್ದು ಕಸ ಗುಡಿಸ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ ರೀ. ಇವತ್ತಿನ ನನ್ನ ರಂಗೋಲಿ ಹೆಂಗೈತೆ ಅಂತ ಹೇಳಿ ಕಮೆಂಟ್ ಮುಖಾಂತರ ಹೇಳ್ರಿ. ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಂಗೈತೆ ಅಂತ ಹೇಳ್ರಿ ನನ್ನ ಪೂಜಾ ಇವತ್ತು. ಇವತ್ತು ಬೇಗನೆ ಎದ್ದು ನಮ್ಮ ಯಜಮಾನ್ರು ಬಬಲಾದಿ ಅಜ್ಜನ ಮಠಕ್ಕೆ ಹೋಗಿದ್ದಾರೆ. ಈಗ ನಮ್ಮ ಯಜಮಾನ್ರು ಹಾಲ ಹಿಂಡಿ ಕೊಟ್ಟೋಗ್ಯಾರ ನೋಡ್ರಿ ಬೇಗ. ಅದು ಹಾಲು ಸೋಸಾಕತ್ತೀನಿ ರೀ, ಈಗ ಕಾಯಕ್ಕೆ ಇಡ್ಬೇಕಂತ ಹೇಳಿ. ಇವತ್ತು ನೈವೇದ್ಯಕ್ಕೆ ಹೋಳ್ಗೆ ಮಾಡಾಕತ್ತೀನಿ ರೀ. ಈಗ ಹೋಳ್ಗೆ ಮಾಡ್ಬೇಕಂತ ಹೇಳಿ ರೆಡಿ ಮಾಡ್ಕೊಂಡೀನಿ ರೀ. ಕನಕನು ನಾದಿಟ್ಟೀನಿ, ಈ ಕಡೆ ಹೂರ್ಣನು ಸಣ್ಣ ಮಾಡಿ ಇಟ್ಕೊಂಡೀನಿ ರೀ. ಈಗ ಹೋಳ್ಗೆ ಮಾಡೋಣ ಬರ್ರಿ ನೋಡೋಣ. ನೀವು ಯಾವ ಥರ ಮಾಡ್ತೀರಂತ ಹೇಳಿ ನಮಗೂ ಕಮೆಂಟ್ ಮುಖಾಂತರ ಹೇಳ್ರಿ. ನಾನು ಮಾಡಿದ್ದು ಹೋಳ್ಗೆ ಮಾತ್ರ ಸಾಫ್ಟಾಗಿ ಬಂದಿದ್ದು ರೀ. ನೋಡಿರಿ, ಈ ಥರ ನಾನು ಹೋಳ್ಗೆ ಮಾಡೀನಿ ರೀ. ನಮ್ಮಲ್ಲಿ ಶ್ರಾವಣ ಪ್ರತಿ ಸೋಮವಾರ ಹೋಳ್ಗೆನ ಮಾಡ್ತಾರೆ ರೀ. ನೀವು ಯಾವ ಥರ ಮಾಡ್ತೀರಂತ ಹೇಳ್ರಿ ನಮಗೂ. ಪ್ಲೀಸ್ ನಮ್ಮ ಚಾನಲ್ ನೋಡ್ತಾ ಇರ್ರಿ. ಒಂದು ಲೈಕ್ ನಿಮ್ದು ಬೇಕ್ರಿ ನಮಗೆ, ನಿಮ್ಮ ಸಪೋರ್ಟ್ ನಮಗೂ ಇರಬೇಕ್ರಿ. ಈ ಥರ ಹೋಳ್ಗೆ ಮಾಡಿ ನೋಡ್ರಿ. ನಾ ಅಷ್ಟ ಐದಾರು ಏಳು ಹೋಳ್ಗೆ ಮಾಡೀನಿ ಅಷ್ಟೇ ರೀ. ನೈವೇದ್ಯಕ್ಕೆ ಮನ್ಯಾಗ ಒಬ್ಬರೇ ಊಟಕ್ಕೆ ಅಂತ ಹೇಳಿ ಮಾಡೀನಿ ರೀ. ಹೂರಣ ತೆಗೆದಿಟ್ಟೀನಿ ರೀ, ಸಾಯಂಕಾಲ ಮಾಡ್ಬೇಕಂತ ಹೇಳಿ. ಈಗ ರೀ ಕಟ್ಟಿನ ಸಾರು ಮಾಡ್ಬೇಕಂತ ಹೇಳಿ ಬೆಳ್ಳುಳ್ಳಿ, ಟೊಮೆಟೊ ಮತ್ತು ಹಸಿ ಕೊಬ್ಬರಿ ಇತ್ತು ರೀ, ಅದನ್ನ ರುಬ್ಬಿ ಹಾಕ್ಬೇಕಂತ. ಮತ್ತು ಒಂದು ಚಮಚೆ ಜೀರಿಗೆನೂ ಹಾಕೀನಿ ರೀ. ನೀವು ಯಾವ ಥರ ಕಟ್ಟಿನ ಸಾರು ಮಾಡ್ತೀರಂತ ಹೇಳ್ರಿ, ನಮಗೂ ಹೇಳ್ರಿ. ನಾವು ಅದೇ ಥರ ಟ್ರೈ ಮಾಡ್ತೀವಿ ರೀ. ನಮ್ಮ ಯಜಮಾನ್ರು ಒಟ್ಟು ಮಸಾಲೆ ಜಾಸ್ತಿ ಇಷ್ಟಪಡಂಗಿಲ್ಲ ನಂಟೆ ನಾನು ಮಸಾಲೆ ಜಾಸ್ತಿ ಹಾಕಂಗಿಲ್ಲ ರೀ. ಒಗ್ಗರಣೆಗೆ ಜೀರಿಗೆ, ಸಾಸ್ವೆ, ಕರಿಬೇವು, ರುಬ್ಬಿದ ಕೊಬ್ಬರಿ, ಟೊಮೆಟೊ ಹಾಕೀನಿ ಅದನ್ನು. ಈಗ ಇಷ್ಟ ಕಟ್ಟು ಐತ್ರಿ ಅದ, ಜರ ಬಂದಿತ್ತು ಇದು ಕಟ್ಟು. ಒಂದೇ ಗ್ಲಾಸ್ ಬೇಳೆ ನಂಟೆ ಸ್ವಲ್ಪನ ಬಂದಿತ್ತು ರೀ, ಅಷ್ಟ ಸ್ವಲ್ಪನ ಮಾಡಿದ್ರಿ ನಾ. ಈ ಥರ ಸಂಡ್ಗಿ ಮಾಡೀನಿ ರೀ. ನೀವು ಯಾವ ಥರ ಮಾಡ್ತೀರಂತ ಹೇಳ್ರಿ ನಮಗೂ. ನಮ್ಮ ಸಂಡ್ಗಿ ಸೂಪರಾಗಿ ಬಂದಿದ್ದು ರೀ. ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ ಅನ್ನ, ತುಪ್ಪ, ಹೋಳ್ಗೆ, ಎರಡು ಹೋಳ್ಗೆ ಹಚ್ಚೇನಿ ರೀ. ಸ್ವಲ್ಪ ಸಾರ, ಅಣ್ ಸಂಡ್ಗಿ ಹಾಕಿಟ್ಟಿನಿ ನೋಡಿ ಇಟ್ಟೀನಿ ರೀ. ಈಗ ನೈವೇದ್ಯ ತೋರ್ಸುನು ಬರ್ರಿ. ಇಲ್ಲಿಗೆ ನನ್ನ ವ್ಲಾಗ್ ಮುಗಿಸ್ತೇನೆ ರೀ. ಪ್ಲೀಸ್ ಎಲ್ಲರೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ನನ್ನ ಮಗ ರೀ ಚಿಕ್ಕವನಿದ್ದಾಗ ಪುಟಾಣಿ ಕೃಷ್ಣ ಅದ ನೋಡ್ರಿ.
श्रीकृष्ण गोविन्द हरे मुरारी, हे नाथ नारायण वासुदेव।
अच्युतं केशवं कृष्णदामोदरं रामनारायणं।
ಎಲ್ಲರಿಗೂ thank you.